ನಮಸ್ಕಾರ ಸ್ನೇಹಿತರೆ, ನಿಮ್ಮ Time pass GK adda ಚಾನಲ್ಗೆ ತಳಮಳವಿಲ್ಲದ ಸುಸ್ವಾಗತ. ಇವತ್ತಿನ ಪ್ರಶ್ನೆ ನೋಡ್ರಿ ಸಾರ್, ಯೋನಿ ಅಗಲ ಮಾಡಿ ನಾಲಿಗೆ ಫುಲ್ ಒಳಗೆ ಹಾಕಿ ನಾಳಿಗೆಯಿಂದನೇ ಫಕ್ ಮಾಡಬಹುದಾ? ಇದು ಕೇಳೋಷ್ಟಕ್ಕೆ ಕುತೂಹಲ ಹುಟ್ಟಿಸುವ ಪ್ರಶ್ನೆ. ಆದರೆ ಇದರಲ್ಲಿ ಫ್ಯಾಕ್ಟ್ಸ್ ಇರುವವು, ತಪ್ಪು ಕಲ್ಪನೆಗಳು ಇವೆ. ಒಂದು ಮೂಲ ಪ್ರಶ್ನೆ ಯಾಕೆ ಬರುತ್ತೆ? ಹೆಚ್ಚಾಗಿ ಜನ ಈ ಪ್ರಶ್ನೆ ಕೇಳೋಕೆ ಕಾರಣ ಓರಲ್ ಸೆಕ್ಸ್ ಬಗ್ಗೆ ಕ್ಯೂರಿಯಾಸಿಟಿ. ಇದು ಸೆಕ್ಸ್ಗೆ ಸಬ್ಸ್ಟಿಟ್ಯೂಟ್ ಅಲ್ಲ, ಆದರೆ ಕೆಲವೊಮ್ಮೆ ಅವಳಿಗೆ ಹೆಚ್ಚು ಪ್ಲೇಷರ್ ಕೊಡೋ ಮೆಥಡ್ ಆಗಿರಬಹುದು. ಓರಲ್ ಸ್ಟಿಮ್ಯುಲೇಷನ್ ಅಂದ್ರೆ ತುಟಿಯಿಂದ, ನಾಳಿಗೆಯಿಂದ ಅವಳ ಕ್ಲಿಟೋರಿಸ್, ಲೇಬಿಯಾ ಮತ್ತು ವೇಜಿನಲ್ ಎಂಟ್ರೆನ್ಸ್ ಸ್ಟಿಮ್ಯುಲೇಟ್ ಮಾಡೋದು. ಎರಡು, ನಾಳಿಗೆಯಿಂದ ಫಕ್ ಮಾಡಬಹುದಾ ಅನ್ನೋದು ಯಾವ ಅರ್ಥದಲ್ಲಿ ಹೇಳೋದು? ಸ್ಟ್ರೈಟ್ ಆಗಿ ನಾಳಿಗೆ ಆ ಪೆನಿಸ್ ತರಹ ಹೊಳಪಿನ ಹಾಗೆ ಇಳಿದು ಹೋಗಿ ಒಳಗೆ ಪುಷ್ ಮಾಡೋ ಸೆಕ್ಷುವಲ್ ಮೂವ್ಮೆಂಟ್ ನೀಡೋದು ಪ್ರಾಕ್ಟಿಕಲಿ ಪಾಸಿಬಲ್ ಇಲ್ಲ. ನಾಳಿಗೆಗೆ ಇಲ್ಲ, ಅದು ಸಾಫ್ಟ್ ಮಸ್ಟಲ್ ಟಿಶ್ಯೂ. ಅದರ ಲೆಂಗ್ತ್ ಸ್ಟ್ರೆಂಗ್ತ್ ಕೆಲವೊಮ್ಮೆ ಒಂದು ಇಂಚ್ಗಿಂತ ಜಾಸ್ತಿ ಇಲ್ಲ. ನಾಳಿಗೆ ಫಕ್ ಮಾಡೋದು ಎಂಬ ಮಾತು ಪೋರ್ನ್ ಮೂವೀಸ್ ಮತ್ತು ಎಕ್ಸಾಜರೇಟೆಡ್ ಫ್ಯಾಂಟಸೀಸ್ ರಿಂದ ಬರುವ ತಪ್ಪು ಕಲ್ಪನೆ. ಮೂರು, ನಾಳಿಗೆ ಎಲ್ಲಿ ವರ್ಕ್ ಆಗುತ್ತೆ? Scientific pleasure zone. ಕ್ಲಿಟೋರಿಸ್, ಇದು ಎಂಟು ಸಾವಿರ ನರ್ವ್ ಎಂಡಿಂಗ್ಸ್ ಇರೋ ಪ್ಲೇಷರ್ ಪಾಯಿಂಟ್. ನಾಳಿಗೆ ಅಲ್ಲಿ ರಬ್ ಮಾಡಿದರೆ ಅಥವಾ ಸಕ್ಷನ್ಸ್ ಟೈಪ್ ಸ್ಟಿಮ್ಯುಲೇಷನ್ ಕೊಟ್ಟರೆ ಅವಳಿಗೆ ಯಾಕೆಂದರೆ ಎಕ್ಸ್ಟ್ರೀಮ್ ಸೆನ್ಸಿಟಿವಿಟಿ ಮತ್ತು ಪ್ಲೇಷರ್ ದೊರೆಯುತ್ತದೆ. ಇದು ಪುಟಾಣಿ ಪುಟಾಣಿ ಜೆಸ್ಚರ್ಸ್ಗಳಿಂದ ಆಗೋದು, but deep throat type knowledge ಇದ್ರೆ ಡಿಸ್ಕಂಫರ್ಟ್ ಆಗಬಹುದು. ನಾಲ್ಕು, ಏನು ಮಾಡಬಾರದು? ನಾಳಿಗೆ ಹಿಂಸಾತ್ಮಕವಾಗಿ ಒಳಗೆ ಹಾಕಿ ತಳ್ಳೋ ಹಂಗಿನಲ್ಲಿ ಆಕೆಗೆ ಪೀಡೆ ಕೊಡಬೇಡಿ. ಪೋರ್ನ್ ಇನ್ಫ್ಲೂಯೆನ್ಸ್ನಲ್ಲಿ ಅನ್ರಿಯಲಿಸ್ಟಿಕ್ ಆಕ್ಟ್ಸ್ ಮಾಡೋದು ಅವಳಿಗೆ ಡಿಸ್ಕಂಫರ್ಟ್ ಕೊಡಬಹುದು. ಒತ್ತಡದ ಮೇಲೆ ನಾಳಿಗೆ ಇಳಿದು ಹೋಗೋ ಯತ್ನ ಮಾಡಿದರೆ ಅದು ಹೆಲ್ತ್ ಇಶ್ಯೂ ಸೃಷ್ಟಿಸಬಹುದು. ಐದು, ಹಾಗಾದ್ರೆ ಏನು ಸೇಫ್ ಮತ್ತು ಎಫೆಕ್ಟಿವ್? ನಾಳಿಗೆಯಿಂದ ಕ್ಲಿಟೋರಿಸ್ ಸ್ಟಿಮ್ಯುಲೇಷನ್, ಲೇಬಿಯಾ ಮತ್ತು vaginal entrance slow teasing, saliva use ಮಾಡಿ, soft rhythmic motion, head response ನೋಡಿ, ಕಮ್ಯುನಿಕೇಶನ್ ಇಟ್ಟುಕೊಳ್ಳಿ. ನಾಳಿಗೆ is for teasing, warming up, and enhancing pleasure, not for thrusting like intercourse. So ನಾಳಿಗೆಯಿಂದ ಫಕ್ ಮಾಡಬಹುದಾ ಅನ್ನೋ ಪ್ರಶ್ನೆಗೆ ನಿಜವಾದ ಉತ್ತರ ಏನೆಂದರೆ, ಅದನ್ನು ತಾಕುವ ಪ್ಲೇಷರ್ ನೀಡೋ ಟೂಲ್ ಆಗಿ ಉಪಯೋಗಿಸಬಹುದು, ಇಂಟರ್ಕೋರ್ಸ್ ಸಬ್ಸ್ಟಿಟ್ಯೂಟ್ ಆಗಿ ಅಲ್ಲ. ಅವನು, ಅವಳು ತಲೆಮೆಳಿಸಿ, ಒಂದು ಹೆಜ್ಜೆ ಕಮ್ಯುನಿಕೇಶನ್, ಒಂದು ಹೆಜ್ಜೆ ಎಕ್ಸ್ಪೆರಿಮೆಂಟ್ ಅಷ್ಟೇ. ಈ ವಿಡಿಯೋ ನಿಮಗೆ ಮಾಹಿತಿ ನೀಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಜನ ರಿಯಲಿಸ್ಟಿಕ್ ನಾಲೆಡ್ಜ್ ಪಡೆಯೋಕೆ ಸಹಾಯ ಮಾಡಿ. ಮತ್ತೊಂದು ಕುತೂಹಲಭರಿತ ಏಕಾಮ ಕತೆಯ ಜೊತೆ ಬೇಗನೆ ಹಿಂತಿರುಗ್ತೀನಿ. ನೀವು ಕೇಳಿದ್ರೆ ನಾವಿಲ್ಲಿ ಉತ್ತರ ಕೊಡ್ತೀವಿ.